Namma aduge channel ವೀಕ್ಷಿಸುತ್ತಿರುವ ಎಲ್ಲ ಜನತೆಗೆ ನಮಸ್ಕಾರಗಳು. ಇವತ್ತಿನ ರೆಸಿಪಿ ಬೆಂಡೆಕಾಯಿ ಚಟ್ನಿ. ಈ ಥರ ಬೆಂಡೆಕಾಯಿ ಚಟ್ನಿ ಮಾಡೋಣ ಬರ್ರಿ. ಬೆಂಡೆಕಾಯಿ ತೊಗೋತೀನಿ ರೀ, ಒಂದೆರಡು ಸಲ ತೊಳಿಬೇಕ್ರಿ. ಇದು ತೊಳ್ಕೊಂಡು ಕಟ್ ಮಾಡ್ತೀನಿ ರೀ. ಸೀಳ್ನು ಕಟ್ ಮಾಡ್ಬೋದು, ಈ ಥರ ರೌಂಡ್ ರೌಂಡು ಕಟ್ ಮಾಡ್ಬೋದು. ನೀವು ಹೆಂಗೆ ಮಾಡ್ತೀರಿ ಮಾಡಿರಿ. ನಾ ಇದೇ ಥರ ಕಟ್ ಮಾಡ್ತೀನಿ ರೀ. ಸೀಳು ಕಟ್ ಮಾಡೋದ್ರಿಂದ ಕೆಲವೊಂದು ಹೊತ್ತಾವ, ಈ ರೌಂಡ್ ಕಟ್ ಮಾಡಿದ್ರೆ ಹಂಗೆ ಆಗಲ್ಲ ರೀ ಇದು. ನೋಡಿರಿ, ಹಿಂಗೆ ಕಟ್ ಮಾಡ್ತೀನಿ ನಾನು. ಕಟ್ ಮಾಡಿ ಹುರ್ಕೋತೀನಿ ರೀ. ಹಂಚನಾಗ ಹಾಕೋತೀನಿ ರೀ. ಹಂಚಿನ ಮ್ಯಾಗ ಹಾಕೊಂಡು ಚಂದಾಗಿ ಹುರ್ಕೋಬೇಕು ರೀ ಬೆಂಡೆಕಾಯಿ ಚಟ್ನಿ ಮಾಡ್ಬೇಕಂದ್ರೆ ಇದು. ಭಾಳ ಚಂದ ಹುರಿಬೇಕು ರೀ ಬೆಂಡೆಕಾಯಿ, ಅಂದ್ರೆ ಲೊಳೆ ಆಗಲ್ಲ ರೀ. ನೀರು ಎಣ್ಣೆ ಹಾಕ್ಬೇಕು ರೀ ಇದಕ್ಕೆ, ಸ್ವಲ್ಪ ಜಾಸ್ತಿ ಹಾಕ್ಬೇಕು ರೀ ಎಣ್ಣೆ. ಚಂದಾಗಿ ಹುರ್ಕೋತೀನಿ ರೀ. ಹುರಿದಾವ ತೆಗಿತೀನಿ ನೋಡ್ರಿ ಈಗ. ನೋಡಿರಿ, ಈ ಥರ ಹುರಿಬೇಕು ರೀ ಬೆಂಡೆಕಾಯಿ. ಈ ಥರ ಹುರಿದ್ರೆ ಲೊಳೆ ಆಗಲ್ಲ ರೀ. ಅದೇ ಹಂಚಿನ ಮ್ಯಾಗ ಮೆಣ್ಸಿನ್ಕಾಯಿ ಹುರ್ಕೋತೀನಿ ರೀ. ಖಾರ ನೋಡ್ಕೊಂಡು ಹಾಕ್ರಿ. ನಮ್ಗೆ ನಮ್ಮ ಮನ್ಯಾಗ ಜಾಸ್ತಿ ಖಾರ ಐತಿ, ಈ ಚಟ್ನಿಗೆ ಖಾರನೇ ಜಾಸ್ತಿ ಹಾಕಿದ್ರೆ ಟೇಸ್ಟ್ ಬರ್ತದೆ ರೀ. ಹಸಿ ಮೆಣ್ಸಿನ್ಕಾಯಿ ನೋಡ್ಕೊಂಡು ಹಾಕ್ರಿ ನೀವು, ಭಾಳ ಟೇಸ್ಟ್ ಆಗ್ತದೆ ರೀ. ಹುರಿದವ್ರ ಮೆಣ್ಸಿನ್ಕಾಯಿ ತೆಗಿತೀನಿ ರೀ ಈಗ. ಉಪ್ಪು, ಬೆಳ್ಳುಳ್ಳಿ, ಮೆಣಸಿನ್ಕಾಯಿ ಮೂರು ಸಣ್ಣ ಮಾಡ್ತೀನಿ ರೀ. ಕುಟ್ತೀನಿ ರೀ ಸಣ್ಣ ಕಲ್ಗಲ್ಲೊಳಗೆ. ದೊಡ್ಡದಾಗೂ ಕುಟ್ಬೋದು, ಇದ್ರಾಗೂ ಕುಟ್ಬೋದು. ಬ್ಯಾಡ ಅಂದ್ರೆ ಮಿಕ್ಸಿಗೂ ಹಾಕೋಬೋದು. ಮಿಕ್ಸಿಗೆ ಹಾಕಿದ್ರೆ ಭಾಳ ಸಣ್ಣ ಆಗ್ತದೆ, ಹಾಗಾಗಿ ನಾವು ಇದ್ರೊಳಗೆ ಕುಟ್ಕೋತೀನಿ ರೀ. ಒಂದು ಎರಡು ಸಲ ಆಗ್ತದೆ, ಕುಟ್ಕೋತೀನಿ ರೀ ನಾನು. ಕಲ್ಲಾಗ ಕುಟ್ಟಿದ್ರೆ ಚಂದ ಆಗ್ತದೆ ರೀ. ಕೊತ್ತಂಬರಿ ಹಾಕ್ತೀನಿ ರೀ. ಭಾಳ ಟೇಸ್ಟ್ ಇರ್ತದೆ ರೀ ಅದು. ರೊಟ್ಟಿ ಚಪಾತಿ ಎಲ್ಲದಕ್ಕೂ ಸೆಟ್ ಆಗ್ತದೆ ರೀ ಅದು. ಈ ಥರ ಆಗ್ತದೆ ನೋಡಿರಿ. ಈ ಥರ ಮಾಡಿ ಟೇಸ್ಟ್ ಮಾಡಿ ಹೇಳ್ರಿ.